Hello guys, welcome back to my channel Lekha Priya's Multi purpose channel. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದು ಈಗಾಗಲೇ ರೆಡಿ ಆಗಿತ್ತು, ವೀಡಿಯೋಸ್ ಶೂಟ್ ಮಾಡಿ ಇಟ್ಕೊಂಡಿದ್ದು, ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದೆ. ಬಟ್ ಆಫ್ಟರ್ ಲಾಂಗ್ ಟೈಮ್ ನಾನು ಮತ್ತೆ ವೀಡಿಯೋ ಫ್ರೆಶ್ ಆಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ತುಂಬ ಹೆಲ್ತ್ ಇಶ್ಯೂಸ್ ಆಗಿತ್ತು, ವೈರಲ್ ಫೀವರ್ ಆಗಿಬಿಟ್ಟಿತ್ತು ಮನೇಲೆಲ್ಲರಿಗೂ. ಇನ್ನೂ ಅದರಿಂದ ರಿಕವರ್ ಆಗ್ತಾ ಇದ್ದೀವಿ, ಇನ್ನೂ ಸ್ವಲ್ಪ ಸಂಪೂರ್ಣವಾಗಿ ನಾವು ಕ್ಯೂರ್ ಆಗಿಲ್ಲ. ಸ್ವಲ್ಪ ವೆದರ್ ಇಶ್ಯೂಸ್ ಎಲ್ಲ ಇರುತ್ತಲ್ಲ, ವೆದರ್ ಪ್ರಾಬ್ಲಮಿಂದ ಈ ರೀತಿ ಆಗೋದು ಸಹಜ. ಪ್ಲೀಸ್ ನಿಮ್ಮನ್ನು ನೀವು ತುಂಬಾ ಟೇಕ್ ಕೇರ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ತುಂಬ ವಾರ್ಮಾಗಿ ಇಟ್ಕೊಳ್ಳಿ. ಸ್ವಲ್ಪ ಕಾದಾರದ ನೀರನ್ನೇ ಇಂಟೇಕ್ ಮಾಡಿ, ಸ್ವಲ್ಪ ಕಿವಿಗೆ ಮೈಯೆಲ್ಲ ಸ್ವಲ್ಪ ಬೆಚ್ಚಿ ಇಟ್ಕೊಳ್ಳಿ. ಮಕ್ಕಳನ್ನು ತುಂಬಾ ಟೇಕ್ ಕೇರ್ ಮಾಡ್ಕೊಳ್ಳಿ, because ಅವ್ರು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಸ್ಕೂಲಿಂದನೇ ತಗೊಂಬ ತೆಗೆದುಕೊಂಡ್ಬಂದ್ಬಿಡ್ತಾರೆ ಈ ರೀತಿ ಸ್ವಲ್ಪ ಕಾಯಿಲೆಗಳನ್ನೆಲ್ಲ ಮನೆಗೆ. ಮಕ್ಕಳಿಂದನೇ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಅಟ್ಯಾಕ್ ಆಗಿಬಿಡುತ್ತೆ. ಸೊ ಮಕ್ಕಳನ್ನು ತುಂಬ ಹುಷಾರಾಗಿ ಸ್ಕೂಲಿಗೆ ಕಳಿಸಿ. ಸೊ ಇವತ್ತಿನ ವೀಡಿಯೋಗೆ ಬರೋಣ. ಇವತ್ತಿನ ವೀಡಿಯೋ, ಈ ಚಳಿಗಾಲ ತುಂಬಾ ಚಳಿ ಇದೆ, ವಿಂಟರ್ ಸೀಸನ್ನ ಎಂಟರ್ ಆಗಿಬಿಟ್ಟಿದ್ದೀವಿ. ಅದರಲ್ಲೂ ಈ ಸೈಕ್ಲೋನ್, ಮಳೆ ಕೂಡ ಎಷ್ಟು ಕಡೆ ಮಳೆ ಕೂಡ ಬರ್ತಾ ಇದೆ, ತಡೆಯಲಾರದಷ್ಟು ಚಳಿ ಇದೆ. ಇದಕ್ಕೆ ಎಫೆಕ್ಟ್ ಆಗಿ ನಾವು ಸ್ಕಿನ್ ಪ್ರಾಬ್ಲಮ್ಸ್ನ ನಾವು ಅನುಭವಿಸಲೇಬೇಕು, ಅನುಭವಿಸ್ತಾ ಇದ್ದೀವಿ ಕೂಡ. ಸೊ ಅದರಲ್ಲಿ ಪ್ರಿವೆನ್ಷನ್ ಆಗಿ ನಾವೇನು ಮಾಡ್ಕೋಬಹುದು, ಈ ಸ್ಕಿನ್ ಪ್ರಾಬ್ಲಮ್ಸ್ ನಮಗೆ ಎಫೆಕ್ಟ್ ಮಾಡಬಾರ್ದು ಅಂತ ನನಗೆ ಮನೇಲಿ ಯಾವ ರೀತಿ ನಾವು ಒಂದು ಮಾಯಿಶ್ಚರೈಸಿಂಗ್ ಕ್ರೀಮ್ನ ಪ್ರಿಪೇರ್ ಮಾಡ್ಕೋಬಹುದು ತುಂಬ ಈಸಿಯಾಗಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್, ಓನ್ಲಿ ಟೂ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಬಿಡ್ಬೋದು. ಹೌದಾ, ಹಾಗಾದರೆ ಯಾವುದದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಈ ವಿಡಿಯೋದಲ್ಲಿ ನೋಡ್ಕೊಂಡು. ಫ್ರೆಂಡ್ಸ್, ಈ ಅಮೇಝಿಂಗ್ ಆಗಿರುವಂತಹ ಈ ಮಾಯಿಶ್ಚರೈಸಿಂಗ್ ಕ್ರೀಮ್ನ ಮನೇಲೇ ಪ್ರಿಪೇರ್ ಮಾಡ್ಕೋಬಹುದು ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಇದನ್ನ ಸ್ಟೋರ್ ಕೂಡ ಮಾಡ್ಕೋಬಹುದು ಅಂತ ಈಗಾಗಲೇ ನೀವು ಕೇಳ್ಪಟ್ಟಿದ್ದೀರಾ. ಎಸ್, ಇದಕ್ಕೆ ನಾನೀಗ ಒಂದು fresh bowl with fresh ಸ್ಪೂನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊಕೊನಟ್ ಆಯಿಲ್, ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. I insist, ಬೇರೆ ಯಾವುದು ನೀವು ಯೂಸ್ ಮಾಡೋ ಹಾಗಿಲ್ಲ. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ನಿಮ್ಗೆ ಕಾಣ್ತಾ ಇದೆ. ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಒಂದರಿಂದ ಒಂದೂವರೆ ಸ್ಪೂನ್. ಇದು ನಾವು ಸ್ಟೋರೇಜ್ ಮಾಡ್ಕೋಬಹುದಾ ಮೇಡಮ್ ಅಂತ ಅನ್ನೋರು ಬೇಕಾದರೆ ನೀವು ಸ್ಟೋರೇಜ್ ಮಾಡ್ಕೋಬಹುದು. ಒಂದು ವೀಕ್ ಟು ಫಿಫ್ಟೀನ್ ಡೇಸ್ ತನಕ ಯೂಸ್ ಮಾಡ್ಬೋದು ಸ್ಟೋರೇಜ್ ಮಾಡ್ಕೊಂಡು, ಜಾಸ್ತಿ ಪ್ರಮಾಣದಲ್ಲಿ ಇದನ್ನು ರೆಡಿ ಮಾಡಿಕೊಂಡು. ಈಗ ಇದಕ್ಕೆ ನಾನು ಅಲೋವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. I insist ನೀವು ವೈಟ್ ಕಲರ್ ಅಲೋವೆರಾ ಜೆಲ್ನ ಯೂಸ್ ಮಾಡಿ. ಸೊ ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಮಿಶ್ರಣ ಇರೋದಿಲ್ಲ. ಓಕೆ, ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್. ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು. ನಾನು ಈಗಾಗಲೇ ಹೇಳಿದ್ದೀನಿ, ಟೂ ಇಂಗ್ರೀಡಿಯೆಂಟ್ಸ್ ಸಾಕು ಅಂತ. ಈಗ ಇದನ್ನ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ ಈ ಎರಡು ಮಿಶ್ರಣ ವೈಟ್ ಕಲರಾಗಿ ಫಾರ್ಮ್ ಆಗುತ್ತೆ. ಒಂದು ರೀತಿ ನಿಮಗೆ ವ್ಯಾಸ್ಲಿನ್ ಇರುತ್ತಲ್ಲ, ಆ ರೀತಿ ವೈಟ್ ಫಾರ್ಮೇಷನ್ ಆಗುತ್ತೆ. ಅಲ್ಲಿವರೆಗೂ ಇದನ್ನ ನಾವು ಜಸ್ಟ್ ಈ ರೀತಿ ಮಿಕ್ಸಪ್ ಮಾಡ್ಕೋಬೇಕು. ಇಲ್ಲ ನಮ್ಮ ಹತ್ರ white colour aloe vera gel ಇಲ್ಲ ಮೇಡಮ್ ಅಂತ ಅನ್ನೋರು ನೋ ಪ್ರಾಬ್ಲಮ್, ನಿಮ್ಮ ಹತ್ರ ಯಾವ ಅಲೋವೆರಾ ಜೆಲ್ ಇದೆಯೋ ಅದನ್ನ ನೀವು ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಒಂದರಿಂದ ಒಂದೂವರೆ ನಿಮಿಷದವರೆಗೂ ಇದನ್ನು ನೀವು ಈ ರೀತಿ ಬೀಟ್ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು ಯಾವ ರೀತಿ ಇದು ವೈಟ್ ಫಾರ್ಮೇಷನ್ ಆಗಿದೆ ಅಂತ. ಇದನ್ನ ಒಂದು ಚಿಕ್ಕ ಪುಟ್ಟ ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಸ್ಟೋರೇಜ್ ಮಾಡಿಕೊಂಡು ನೀವು ಒಂದರಿಂದ that means ಒಂದು ವಾರದಿಂದ ಹದಿನೈದು ದಿವಸ ದಿನಗಳವರೆಗೆ ಇದನ್ನ ಯೂಸ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ವೈಟ್ ಫಾರ್ಮೇಷನ್ ಆಯಿತು ಅಂತ. ಎಸ್, ನಮ್ಮ home made winter care moisturising cream ready ಆಯಿತು. ಬೆಸ್ಟ್ ಕೆಲಸ ಮಾಡುತ್ತೆ. ಈಗ ಅಪ್ಲೈ ಮಾಡ್ಕೋತೀನಿ, ಅಪ್ಲೈ ಮಾಡಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ತೋರಿಸ್ತೀನಿ ನಿಮಿಷ. ವೈಟ್ ಕಲರ್ ಯಾವ ರೀತಿ ಫಾರ್ಮೇಷನ್ ಆಗಿದೆ ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಅಲೋವೆರಾ ಜೆಲ್ ನಾನು ಈಗಾಗಲೇ ಹೇಳಿದ್ದೀನಿ, white aloe vera gel insist ಮಾಡ್ತೀನಿ. ಇಲ್ಲ ನಿಮ್ಮಲ್ಲಿ ಯಾವುದಿದೆಯೋ ಅದನ್ನ ಯೂಸ್ ಮಾಡಿ. ನಮ್ಮಲ್ಲಿ ಗಿಡ ಇದೆ ಅಂತಂದ್ರೆ ಗಿಡನೂ ಇನ್ನೂ ಬೆಸ್ಟ್, ತುಂಬ ನ್ಯಾಚುರಲ್ ಆಗಿ ಫ್ರೆಶ್ ಆಗಿ ಸಿಕ್ಬಿಡುತ್ತೆ. ಅದನ್ನ ಯೂಸ್ ಮಾಡಿ ನೀವು ಮಾಡ್ಕೋಬೋದು. ಹದಿನೈದು ದಿನಗಳವರೆಗೆ ಇದನ್ನು ಸ್ಟೋರ್ ಮಾಡ್ಕೋಬೋದು. ಈ ಒಂದು ವಿಂಟರ್ ಸೀಸನಲ್ಲಿ ನೀವು ಆರಾಮಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ಹೌಸ್ ವೈಫ್ಸ್ ಸ್ನಾನ ಆದ ತಕ್ಷಣ ಇದನ್ನ ಅಪ್ಲೈ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು. Working women, college going girls, ಮಕ್ಕಳು ರಾತ್ರಿ ಮಲ್ಕೊಳ್ಳೋಕ್ಕಿಂತಲೂ ಮುಂಚೆ ಇದನ್ನ ಅಪ್ಲೈ ಮಾಡಿಕೊಂಡು ನೀವು ಮಲ್ಕೊಂಡ್ಬಿಡ್ಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಓಕೆ, ಫಸ್ಟ್ ಆಫ್ ಆಲ್ ನಮಗೆ ಸ್ಕಿನ್ ರ್ಯಾಷಸ್ ಆಗೋದು, ತುಟಿಗಳೆಲ್ಲ ರ್ಯಾಷಸ್ ಆಗೋದನ್ನ ತಡೆಗಟ್ಟೋದು ಮುಖ್ಯ. ಸೊ ಇದು ನನ್ನ ಕೈಯಲ್ಲಿ ರೆಡಿ ಇದೆ. ನಾನೀಗ ಹಚ್ಕೋತೀನಿ. ಕೂದಲು ಸ್ವಲ್ಪ ಹಿಂದೆ ಮಾಡ್ಕೊಂಡ್ಬಿಡ್ತೀನಿ. ನಾನು ಬೀಟ್ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ದೆ ನೋಡಿ ಯಾವ ರೀತಿ ಇದು ವೈಟ್ ಆಗಿದೆ. ಈ ರೀತಿ ಆಗಬೇಕು. ಈಗ ನಾನು ಇದನ್ನ ಅಪ್ಲೈ ಮಾಡ್ಕೋತೀನಿ.
ಈ ವಿಂಟರ್ ಸೀಸನ್ಗೆ ನಾನೀಗಾಗಲೇ ಹೇಳಿರೋ ಹಾಗೆ ನಾನಿವತ್ತು ಮಾಡಿ ತೋರಿಸ್ತಾ ಇರುವಂತಹ ಈ winter care moisturising cream home made ತುಂಬಾ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆ್ಯಲೋವೆರಾ ಜೆಲ್ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ ಇದರಲ್ಲಿ ಹಾಕಿಕೊಂಡಿರುವಂತಹ ಕೊಬ್ಬರಿ ಎಣ್ಣೆ ಆಬ್ವಿಯಸ್ಲಿ ಇದರಲ್ಲಿ ಮಾಯ್ಶ್ಚರೈಸಿಂಗ್ ಅಂಶ ಇದ್ದೇ ಇರುತ್ತೆ. ಚಳಿಗಾಲದಲ್ಲಿ ಮುಖದ ಮೇಲೆ ಆಗಿರುವಂತಹ ಸ್ಕಿನ್ ರ್ಯಾಷಸ್, ತುಟಿಯೆಲ್ಲ ಒಡೆದು ಹೋಗಿರುತ್ತೆ, ಸ್ಕಿನ್ ಕೂಡ ತುಂಬ ವೈಟ್ ಪ್ಯಾಚಸ್ ಆಗಿರುತ್ತೆ, ರೆಡ್ ರ್ಯಾಷಸ್ ಆಗಿರುತ್ತೆ. ಇದೆಲ್ಲವನ್ನು ನಾವು ದೂರ ಮಾಡ್ಕೋಬಹುದು. ಇದನ್ನ ಡೈಲಿ ಕೂಡ ಅಪ್ಲೈ ಮಾಡ್ಕೋಬೋದು. ಇದನ್ನ ನೈಟ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅನ್ನಾಗಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಪುಟ್ಟ ಮಕ್ಕಳಿಂದ ಹಿಡಿದು ಈವನ್ ಏಜ್ ಓಲ್ಡ್ ಪೀಪಲ್ ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಇದನ್ನ ನೀವು ಲೈಟಾಗಿ ಮಸಾಜ್ ಮಾಡ್ಕೊಂಬಿಟ್ರೆ ಇದರಿಂದ ನೀವು ಸಂಪೂರ್ಣವಾಗಿ ಬೆನಿಫಿಟ್ಸ್ನ ಪಡ್ಕೋಬಹುದು. ನೀವು ತುಟಿಗಳಿಗೆ, ಕೈ ಕಾಲುಗಳಿಗೆ ಎಲ್ಲ ಕಡೆಯೂ ನೀವು ಇದನ್ನ ಅಪ್ಲೈ ಮಾಡ್ಕೋಬೋದು. So that you can prevent your skin from the exposure of the rash and breeze and cold and fog, which can ತುಂಬಾ ಸ್ಕಿನ್ಗೆ ಎಫೆಕ್ಟ್ ಕೊಡುತ್ತೆ ಹಾಗೂ ಅದು ಒಂದು ರೀತಿ ಗಾಯದ ರೀತಿ ಕೂಡ ಆಗಿಬಿಡುತ್ತೆ. ಸೊ ಇವತ್ತು ಯೂಸ್ ಮಾಡಿ. ನೀವು ನೋಡಿಕೊಂಡ್ರೆ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂಡೆ ಅಂತ. ಇದು ಸ್ಕಿನ್ ರ್ಯಾಷಸ್ ಆಗೋದು ಅಷ್ಟನ್ನೇ ತಡೆಗಟ್ಟಲ್ಲ, ನೀವು ಆಗಲೇ ಕೇಳಿಸ್ಕೊಂಡಿದ್ದೀರಾ. ಇದು ಸ್ಕಿನ್ನಲ್ಲಿ ಒಂದು ಏನೇ ಫ್ಲಾಸ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಆಗುತ್ತೆ, ಒಂದು ರಿಜುವಿನೇಟ್ ಕೊಡುತ್ತೆ. ಮುಖದಲ್ಲಿ ಚುಕ್ಕೆಗಳಿದ್ರು ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳೆಲ್ಲ ದೂರ ಮಾಡುತ್ತೆ, ಬ್ರೈಟ್ನಿಂಗ್ ಪ್ರಾಪರ್ಟಿ ಕೊಡುತ್ತೆ, ಏಜಿಂಗ್ ಪ್ರಾಪರ್ಟೀಸ್ನ ದೂರ ಮಾಡುತ್ತೆ. ಎಲ್ಲ ರೀತಿಯಿಂದ ಇದು ತುಂಬಾ ಸಹಾಯಕಾರಿ. ಸೊ ಕೇಳಿಸ್ಕೊಂಡಿದ್ದೀರಾ, ಬಿಟ್ಕೊಂಬಿಡಿ, ಹಾಗೆ ಬಿಟ್ಕೊಂಬಿಡಿ. ಇಲ್ಲ ನಮಗೆ ಈಗ ಆಗಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಒಂದು ಅರ್ಧ ಗಂಟೆ ಬಿಟ್ಕೊಂಡು ನೀವು ಫೇಸ್ ವಾಶ್ ಮಾಡ್ಕೋಬೋದು. I insist ಇದನ್ನು ನೈಟ್ ಕ್ರೀಮ್ ಆಗಿ ಯೂಸ್ ಮಾಡಿ, ಸೊ that ಇದು ಲೈ ನೈಟ್ ಪೂರ್ತಿ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಈ ಒಂದು ವಿಂಟರ್ ಸೀಸನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಇದೆ ನೋಡಿ, ನಂಗೆ ಸಾಕು, ಇದನ್ನ ನಾನು ಹಾಗೆ ಬಿಟ್ಕೋತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನೆಕ್ಸ್ಟ್ ವಿಡಿಯೋ ನಿಮ್ಮ ಜೊತೆ ನಾನು ಈ ಒಂದು ಚಳಿಗಾಲದಲ್ಲಿ ನಿಮಗೆ ನಮಗೆ ಯಾವ ರೀತಿ ಆಗಿತ್ತು ನೋಡಿ. ನಾವು ನಿಜವಾಗೂ ಒಂದು ತಿಂಗಳಾನುಗಟ್ಟಲೆ ನಾವು ಸಫರ್ ಮಾಡಬೇಕಾಗಿತ್ತು, ಬಟ್ ನಾವು ಬೇಗನೆ ಈ ಒಂದು ಪ್ರಾಬ್ಲಮಿಂದ ನಾವು ಪಾರಾದ್ವಿ. ನಮಗೆ ವಿಚಿತ್ರವಾದ ಕೆಮ್ಮು, ಕೋಲ್ಡ್, ರನ್ನಿಂಗ್ ನೋಸ್, ಫೀವರ್, ಮೈಕೈ ನೋವು ಎಲ್ಲ ಇತ್ತು. ಇದನ್ನು ನಾವು ಪಾರಾದ್ವಿ ಬೇಗನೆ. ಹೌದು, ನಾವು ಡಾಕ್ಟರ್ ಹತ್ರ ಹೋದ್ವಿ ಇಲ್ಲ ಅಂತ ಅನ್ನಲ್ಲ, ಬಟ್ ವಿತ್ ಡಾಕ್ಟರ್ ಮೆಡಿಕೇಷನ್ ನಾವು ಮನೇಲೂ ಕೂಡ ಪ್ರಿಕಾಷನ್ಸ್ ತಗೊಂಡ್ವಿ, ಯಾವ ರೀತಿ ಏನು ತಗೊಂಡ್ವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೇಬೇಕು. ಇದು ನನ್ನ ಕರ್ತವ್ಯ. ಯಾಕಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೆಲ್ದಿಯಾಗಿರಬೇಕು. ಯಾಕಂದರೆ ಈ ರೀತಿ ವಾತಾವರಣದಲ್ಲಿ ಎಲ್ಲರಿಗೂ ಈ ಒಂದು ಪ್ರಾಬ್ಲಮ್ ಪರ್ಸಿಸ್ಟ್ ಆಗೋದು ಸಹಜ.
ಈಗಾಗಲೇ ಆ ವಿಡಿಯೋನ ಶೇರ್ ಮಾಡಿದ್ದೀನಿ, ಅದನ್ನ ಖಂಡಿತವಾಗಿಯೂ ನೋಡಿ.
ತುಂಬಾ ಈಸಿಯಾಗಿರುವಂಥ ಸರಳವಾದಂತಹ ಒಂದು ವಿಧಾನ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಇದನ್ನ ಇಂಟೇಕ್ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನೆಲ್ Lekha Priya's Multi purpose ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ತಂಗಿಯರ ಚಾನೆಲ್ ಗಾಯನ ಪ್ರಿಯ, ನನ್ನ ಚಿಕ್ಕ ತಂಗಿ, ಅವಳು ಕೂಡ ಚಾನೆಲ್ ಇದೆ, ಅವಳ ಯೂಟ್ಯೂಬ್ ಚಾನೆಲ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ. ನನ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ನನ್ನ ಇನ್ನೊಬ್ಬ ತಂಗಿ ನಿಖಿತ ಪ್ರಿಯ ಸೂಪರ್ ಟಿಪ್ಸ್ ಹಾಗೂ ನಿಖಿತ ಪ್ರಿಯ ಈಸಿ ಇಂಗ್ಲೀಷ್, ಅವಳ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾವು ಮೂರು ಜನ ಅಕ್ಕ ತಂಗಿಯರನ್ನ ನೀವು ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಮಸ್ಕಾರ. You all take care, love you all, bye.